Hi friends, welcome back to my YouTube channel. ಇವತ್ತು ಬುಧವಾರದ ಲಾಗ್ ನೋಡ್ರಿ, ಇದು ಇವತ್ತು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ 6 ಗಂಟೆ ಆಗಿದೆ ನೋಡಿರಿ. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಸ್ವಲ್ಪ ಮನೆ ಮುಂದೆ ರಂಗೋಲಿ ಕಲರ್ ಆಗಿರಲಿ ಅಂತೇಳಿ ಈ ಥರ ರಂಗೋಲಿ ಹಾಕಿದ್ದೀನಿ. ತುಳಸಿ ಹಬ್ಬ ಇರೋದ್ರಿಂದ ನಾನು ತುಳಸಿದೇ ಒಂದು ರಂಗೋಲಿನ ಹಾಕಿದ್ದೀನಿ ನೋಡಿರಿ. ಇದು ನಂಗೆ ಭಾಳ ಇಷ್ಟವಾದ ರಂಗೋಲಿ. ರಂಗೋಲಿ ಹಾಕೋದು ಹಾಕ್ಬಿಟ್ಟೆ, ಆದರೆ ಮಳೆ ಬರ್ತಾಯಿದೆ. ನಾನು ರಂಗೋಲಿ ಹಾಕಬೇಕಾದ್ರೆ ಮಳೆ ಇರಲಿಲ್ಲ, ಹಾಕಿದ್ಮೇಲೆ ಮಳೆ ಬರ್ತಾಯಿದೆ. ಕೆಲ್ಸಕ್ಕೆ ಬೇರೆ ಹೋಗ್ತಾಯಿದ್ದೀವಿ, ಬರೋಷ್ಟರಲ್ಲಿ ರಂಗೋಲಿ ಹೋಗುತ್ತೋ ಇರುತ್ತೋ ಗೊತ್ತಿಲ್ಲ, ಭಯ ಆಗ್ತಾಯಿತ್ತು. ಅಯ್ಯೋ, ಇಷ್ಟು ಚೆಂದ ರಂಗೋಲಿ ಹಾಕಿದ್ದೀನಿ, ಹೋಗ್ಬಿಡುತ್ತೇನೋ ಅಂತ ಸ್ವಲ್ಪ ಭಯ ಆಗ್ತಾಯಿತ್ತು. ಇವಾಗ ನಾನು ಬಂದಿದ್ದೀನಿ ಮಾರ್ಕೆಟಿಗೆ. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಸ್ವಲ್ಪ ಹೂವು ಹಣ್ಣು ತೊಗೊಂಡ್ರಾಯ್ತು ಅಂತೇಳಿ ಮಾರ್ಕೆಟಿಗೆ ಬಂದಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಹಣ್ಣು ಹೂವನ್ನೆಲ್ಲ ತೊಗೊತಾ ಇದ್ದೀನಿ. ಕೆಲಸ ಮುಗಿಸ್ಕೊಂಡು ಹಂಗೆ ಡೈರೆಕ್ಟಾಗಿ ಮಾರ್ಕೆಟಿಗೆ ಬಂದು ಇವಾಗೆಲ್ಲ ತೊಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಇವಾಗ ಮನೆಗೆ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಹೋದ ವರ್ಷ ಹೊರಗಡೆ ಮಾಡಿದ್ದೆ, ಈ ವರ್ಷ ಮನೆ ಒಳಗಡೆ ಮಾಡ್ತಾಯಿದ್ದೀನಿ. ಈ ಥರ ಇಟ್ಕೊಂಡಿದ್ದೀನಿ. ಚಿಕ್ಕದಾಗಿ ಒಂದು ರಂಗೋಲಿನೂ ಹಾಕಿದ್ದೀನಿ. ಮುಂದೆ ತುಳಸಿ ಕಟ್ಟೆನ ಇಟ್ಟು ಅದರಲ್ಲಿ ಒಂದು ನೆಲ್ಲಿ ಗಿಡನೂ ಹಚ್ಚಿ ಹಾಗೆ ಒಂದು ನವಿಲುಗರಿನೂ ಇಟ್ಟಿದ್ದೀನಿ ಅದರಲ್ಲಿ. ಈ ಥರ ಸಿಂಪಲಾಗಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಯಾವ ಥರ ಆಗುತ್ತೆ ಯಾವ ಥರ ಇಲ್ಲ ಅಂತ ಹಂಗೆ ತೋರಿಸ್ತೀನಿ. ಅಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. ಹಂಗೆ ಒಂದು ಹೂವಿನ ಹಾರನೂ ಕಟ್ಕೊಂಬಿಡೋಣ ಅಂತ ಸೇವಂತಿಗೆ ಹೂವು ಮನೆಯಲ್ಲೇ ಇತ್ತು. ಮಲ್ಲಿಗೆ ಹೂವು ತೊಗೊಳ್ಳೋಣ ಅಂತ ಮಾರ್ಕೆಟೆಲ್ಲ ಹುಡ್ಕಾಡಿದೆ, ಮಲ್ಲಿಗೆ ಹೂವು ಏನೂ ಸಿಗಲಿಲ್ಲ. ಅದಕ್ಕೆ ಸೇವಂತಿಗೆ ಹೂವಲ್ಲೇ ಒಂದು ಹಾರನ ಮಾಡ್ತಾಯಿದ್ದೀನಿ.
ಮನ್ಯಾಗ ತುಳಸಿ ಪೂಜೆ ರೆಡಿ ಮಾಡಕತ್ತೀವಿ. ಅಮ್ಮು ಬಂದಾಳ ಪೂಜೆಕ್ಕ. ಅಮ್ಮು, ಯಾಕೆ ಬಂದೆ ಅಮ್ಮು ನೀ ನಮ್ಮ ಮನೆಗೆ?
ಏನ್ ಮಾಡಕಂತೇನ್ರಿ?
ಪೂಜೆ ನೋಡಕ್ಕೆ ಬಂದೆ. ತುಳಸಿ ಪೂಜೆ. ನಮಸ್ಕಾರ ಮಾಡು. ಏನು ಬೇಡಿಕೆ? ಆಂಟಿ ಅಂಕಲ್ಗೆ ಒಳ್ಳೇದಾಗಲಿ ಅಂತ ಬೇಡಿಕೆ.
ಒಳ್ಳೇದಾಗು ಅಂಟಿ ಒಳ್ಳೇದಾಗು.
ಹ್ಞೂ, ವೆರಿ ಗುಡ್, ವೆರಿ ಗುಡ್. ಇಕ್ಕಿನೇ ನೋಡ್ರಿ ಅಂಶಿಕ, ಬ್ಯಾಡಿಗಿ ಅಂಶಿಕ. ಯಾವ ಊರು ನಿಮ್ದಮ್ಮ?
ಬೆಂಗಳೂರು.
ಏ, ಬೆಂಗಳೂರಲ್ಲ ನಿಮ್ಮದು, ಬ್ಯಾಡಗಿ.
ಬ್ಯಾಡಗಿ.
ಯಾವ ಊರು?
ಬ್ಯಾಡಗಿ.
ಬ್ಯಾಡಗಿ ಹುಡುಗಿ ನೀನು, ಬ್ಯಾಡಗಿ, ಬ್ಯಾಡಗಿ ಹುಡುಗಿ.
ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 5 ಥರದ ಹಣ್ಣುಗಳನ್ನ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ತೆಂಗಿನಕಾಯಿ, ಹೂವು, ಅರಿಶಿನ, ಕುಂಕುಮ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಹಾಲು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡು ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಆರತಿ ತಟ್ಟೆನೂ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ. ಆ ಕಡೆಗೆ ಈ ಕಡೆಗೆ 2 ಸಮಯ ಇಟ್ಟಿದ್ದೀನಿ. ಒಂದು ಹೂವಿನ ಹಾರ ಕಟ್ಕೊಂಡೆ ಆವಾಗಲೇ, ಅದನ್ನು ಹೂವಿನ ಹಾರನ ಹಾಕಿ ಅದಕ್ಕೆ ನಾವು ಗೆಜ್ಜೆ ವಸ್ತ್ರನೂ ಹಾಕಿದ್ದೀನಿ ನೋಡಿರಿ. ಒಂದು ಬ್ಲೌಸ್ ಪೀಸ್ನ ಇಟ್ಟಿದ್ದೀನಿ. ಮುಂದೆ 2 ಎಲೆ ಅಡಿಕೆ, ಅರಿಶಿನ, ಕುಂಕುಮ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಫಸ್ಟ್ ಇಲ್ಲಿ ನಾನು ತುಳಸಿ ಗಿಡಕ್ಕೆ ಹಾಲನ್ನ ಹಾಕ್ತಾಯಿದ್ದೀನಿ.
ಇವಾಗ ಹಾಲನ್ನ ಹಾಕಿದೆ, ನೀರು, ಅರಿಶಿನ, ಕುಂಕುಮ ಎಲ್ಲನೂ ಹಾಕಿ ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿದ್ಮೇಲೆ ನೈವೇದ್ಯ ಮಾಡ್ಕೊತೀನಿ, ಗಣೇಶನ ಪೂಜೆ ಮಾಡ್ಕೊತೀನಿ, ಹಾಗೆ ದೇವ್ರಿಗೆ ಉಡಿನೂ ತುಂಬ್ತೀನಿ, ಬಳೆ ಎಲ್ಲನೂ ಹಾಕಿ ದೇವ್ರಿಗೆ ಅರಿಶಿನ ಬೋಟಿಂದ ನೆಲ್ಲಿ ಗಿಡ ಏನಿದೆ ಅದಕ್ಕೆ ಮುಟ್ಟಿಸಿ ತುಳಸಿ ಗಿಡಕ್ಕೆ ತಾಳಿನ ಕಟ್ತೀವಿ ನೋಡಿರಿ. ಇದು ತುಳಸಿ ಮದುವೆ. ನನಗೆಷ್ಟು ಗೊತ್ತಾಗುತ್ತೆ, ನನಗೆಷ್ಟು ಗೊತ್ತಿದೆ ಅಷ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ನಾನು ಮಾಡ್ಕೊತಾ ಇದ್ದೀನಿ ಪೂಜೆನ.
ಗುರು ಬ್ರಹ್ಮ ಗುರು ವಿಷ್ಣು ಗುರುಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ. ಸರಸ್ವತಿ ನಮಸ್ತುಭ್ಯಂ ವರದೆ ಹರಿಶಾಮಿ ಸಿದ್ಧಿ ಭವೇತು ಮೇ ಸದಾ. ಕಡಾಗ್ರೆ ವಸತೆ ಲಕ್ಷ್ಮಿ, ಕಡಮೂಲೆ ಸರಸ್ವತಿ, ಕಡಮೂಲೆ ಸರಸ್ವತಿ.
ಬೆಳಗಲ್ಲ ನೀನು ಯಾಕೆ?
ಬಾ ಅಮ್ಮ.
ಭಯ.
ಭಯ ಭಯ.
ಭಯ. ಭಯ ಇರು ಆಗಲ್ಲ.
ಕನಿಷ್ಕ.
ನಂಗ್ ಭಯ.
ದೇವ್ರ ಹತ್ರ ಹೋಗು.
ಜಾಸ್ತಿ ಹತ್ರ ಬೇಡ ಅಣ್ಣ.
ಮುಂದೆ ಹೋಗು, ಮುಂದೆ ಹೋಗು.
ಎಲ್ಲ ಶೀತ.
Deepavali, happy Deepavali, happy Deepavali, happy Deepavali.
ನೋಡು, ಅವಳು ಎಷ್ಟು ಚೆನ್ನಾಗಿ ಬೆಳಗ್ತಾ ಇದ್ದಾಳೆ. ಈ ಕಡೆ ಒಳ್ಳು, ಈ ಕಡೆ ಒಳ್ಳು.
ನಾನು
ಈ ಕಡೆ ನೋಡು ಭೂಮಿಕಾ, ಈ ಕಡೆ ನೋಡು.
ಭೂಮಿ, ಭೂಮಿ.
ಬೋಯ್ ತೆಲ್ಗುತ್ತಾ?
ಕೊಡಿಲ್ಲಿ. ತುಳಸಿ ಹಬ್ಬ ಮಾಡಿವಿ ನಾವು.
ಮನ ಬಿಡ್ಡ ಮನ ಬಿಡ್ಡ.
ಇಷ್ಟೊತ್ತು ತುಳಸಿ ಪೂಜೆ ಎಲ್ಲ ಆಯಿತು. ಇವಾಗ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಫಸ್ಟು ನಮ್ಮ ಮನೆಗೆ ಈ ಪುಟಾಣಿ ಮುದ್ದು ಮಕ್ಕಳು ನಮ್ಮ ಮನೆಯಲ್ಲಿ ಪೂಜೆ ಮಾಡೋವರೆಗೂ ಇದ್ದರು. ಇವಾಗ ಫಸ್ಟು ಇವ್ರಿಗೇನೆ ಅರಿಶಿನ ಕುಂಕುಮನ ಕೊಡೋಣ ಅಂತೇಳಿ ಇವ್ರಿಗೆ ಫಸ್ಟು ಪುಟಾಣಿ ಮುದ್ದು ಮುತ್ತೈದೆಯರಿಗೆ ಇಲ್ಲಿ ಅರಿಶಿನ ಕುಂಕುಮನ ಹಚ್ಚಿ ಆರತಿ ಮಾಡಿ ಇವ್ರಿಗೇನೆ ಫಸ್ಟು ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ ನೋಡಿ. ಇವರು ಮಕ್ಕಳು ಅಂದರೆ ದೇವರ ಸ್ವರೂಪ. ಫಸ್ಟು ಇವ್ರಿಗೇನೆ ಅರಿಶಿನ ಕುಂಕುಮನ ಕೊಟ್ಟಿದ್ದೀನಿ. ಈ ವರ್ಷ ನನಗೆ ತುಳಸಿ ಪೂಜೆ ಮಾಡಿ ತುಂಬ ಖುಷಿಯಾಯಿತು. ಯಾಕಂದರೆ ಪುಟ್ಟ ಪುಟ್ಟ ಮಕ್ಕಳೆಲ್ಲ ನಮ್ಮ ಮನೇಲಿ ಬಂದು ಇಷ್ಟೊತ್ತು ಪೂಜೆಗೆ ಮಾಡೋವರೆಗೂ ಇದ್ದು ಅರಿಶಿನ ಕುಂಕುಮನ ತೊಗೊತಾ ಇದ್ದಾರಲ್ಲ, ಹಂಗಾಗಿ ತುಂಬಾ ಖುಷಿ ಆಯಿತು. ಇವಾಗ ಅವ್ರಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ಇವಾಗ ಅವ್ರ ಹತ್ರ ಆಶೀರ್ವಾದನೂ ತೊಗೊಳ್ತೀನಿ. ಈ ಥರ ಮಾಡ್ತಾಯಿದ್ದೀನಿ ನೋಡಿರಿ.
ತಗೋ.
ಕೈ ಹಿಡ್ಕೊ, ಪ್ರಸಾದ ಹಿಡ್ಕೊ, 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 ಈ ಎರಡು ಕೈ ಹಿಡ್ಕೊ, ಹಿಡ್ಕೊ, ತಿನ್ರಿ.
I I
ಇಲ್ಲಿ ಹಿಡ್ಕೊರಿ ಕೈಯಲ್ಲಿ, ನನ್ಗೆ ಹಾಕು, ನಾನು ನಮಸ್ಕಾರ ಮಾಡ್ತೀನಿ. ಹಿಡ್ಕೊರಿ, ಹೆಂಗೆ ಹಿಡ್ಕೊರಿ, ನನ್ಗೆ ಹಾಕ್ರಿ, ಹಾಕ್ರಿ. ಸಾಕು ಸಾಕು, ತಿನ್ರಿ. ದೇವ್ರ ಪ್ರಸಾದಕ್ಕೆ ನಾನಿಲ್ಲಿ ಕೇಸರಿ ಭಾತನ್ನ ಮಾಡಿದ್ದೆ. ನೈಟು ಊಟಕ್ಕೆ ನಾನು ಲೆಮನ್ ರೈಸ್ನ ಮಾಡಿದ್ದೆ. ಇವಾಗ ಊಟನೂ ಮಾಡ್ತಾಯಿದ್ವಿ. ಪೂಜೆ ಎಲ್ಲ ಇಷ್ಟೊತ್ತು ಆಯಿತು. ಇವಾಗ ಊಟನೂ ಮಾಡ್ತಾಯಿದ್ದೀವಿ. ಲಾಸ್ಟಲ್ಲಿ ಪೂಜೆ ಯಾವ ಥರ ಆಯಿತು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಕಾಣಿಸ್ತಾ ಇದೆ ಪೂಜೆ. ತುಂಬಾ ಖುಷಿ ಆಯಿತು, ನೆಮ್ಮದಿಯಾಗಿ ಪೂಜೆ ಆಯಿತು. ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋನ ತಪ್ಪದೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಈ ಥರ ಇದೆ ನೋಡಿರಿ ಇವತ್ತಿನ ನನ್ನ ವ್ಲಾಗ್.